ನಮ್ಮ ಚರ್ಮದ ಸಮಸ್ಯೆಗಳನ್ನು ನಿವಾರಿಸುವ ಮೊದಲನೇ ಮುಖ್ಯ ಯೋಗ ಮುದ್ರೆ ಯಾವುದಂದ್ರೆ
ರಕ್ತ ವಿಕಾರಗಳನ್ನು ಸರಿಪಡಿಸುವ ವರುಣ ಮುದ್ರೆ. ನಮಗೆ ಸ್ಟ್ರೆಸ್ ಹೆಚ್ಚಾದಾಗ, ತಪ್ಪು ಜೀವನ ಶೈಲಿಯಿಂದ, ಅಂದರೆ ತಪ್ಪು ಆಹಾರ ಕ್ರಮದಿಂದ, ನಿದ್ರೆ ಸರಿಯಾಗಿ ಮಾಡದಿದ್ದಾಗ, ಆಂಟಿಬಯೋಟಿಕ್ಗಳ ಅತಿಯಾದ ಸೇವನೆಯಿಂದ ನಮ್ಮ ರಕ್ತದಲ್ಲಿ ಕಲ್ಮಶಗಳು ಅಂದ್ರೆ ಟಾಕ್ಸಿನ್ಸ್ ಹೆಚ್ಚಾಗುತ್ತವೆ. ಹೀಗಾದಾಗ ಅಟೋಇಮ್ಯೂನ್ ಡಿಸೀಸ್ಗಳು ಅಂದ್ರೆ ಸೋರಿಯಾಸಿಸ್ ಆಗಿರಬಹುದು, ಎಕ್ಸಿಮಾ, ಇಚಿಂಗ್ ಅಂದ್ರೆ ತುರಿಕೆಯಂತಹ ಚರ್ಮದ ಸಮಸ್ಯೆಗಳು ಉಂಟಾಗುತ್ತವೆ. ಹೇರ್ ಫಾಲ್ಗಳ ಸಮಸ್ಯೆ ಕೂಡ ಉಂಟಾಗುತ್ತೆ. ಹಸಿವೆ ಸರಿಯಾಗಿ ಆಗಲ್ಲ. ಇಲ್ಲಿ ವರುಣ ಮುದ್ರೆ ಮಾಡೋದ್ರಿಂದ ನಾವು ರಕ್ತವನ್ನು ನೈಸರ್ಗಿಕವಾಗಿ ಶುದ್ಧೀಕರಿಸಬಹುದು. ಎಲ್ಲಾ ಚರ್ಮದ ಸಮಸ್ಯೆಗಳಿಗೆ ವರುಣ ಮುದ್ರೆ ಲಾಭಕಾರಿಯಾಗಿದೆ. ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ಜಲತತ್ವದ ಕಿರುಬೆರಳಿನ ತುದಿ ಜೋಡಿಸ್ಬೇಕು. ಇದೇನಂತಂದ್ರೆ ವರುಣ ಮುದ್ರೆ ಆಗುತ್ತೆ. ಹತ್ತರಿಂದ ಹದಿನೈದು ನಿಮಿಷ ಈ ಮುದ್ರೆ ಮಾಡ್ಬೇಕು. ಆದ್ರೆ ಸೋರಿಯಾಸಿಸ್ ಸಮಸ್ಯೆ ಇದ್ದಾಗ ವರುಣ ಮುದ್ರೆ ನಲ್ವತ್ತೈದು ನಿಮಿಷ ಮಾಡಿ ತಕ್ಷಣ ಬೆನ್ನಿಗೆನೆ ಏನ್ ಮಾಡ್ಬೇಕು, ಹತ್ತರಿಂದ ಹದಿನೈದು ನಿಮಿಷ ಪ್ರಾಣ ಮುದ್ರೆ ಮಾಡ್ಬೇಕು. ಇಲ್ಲಿ ನಲ್ವತ್ತೈದು ನಿಮಿಷ ಏನಿದೆಯಲ್ಲ, ಇದು ದಿನದಲ್ಲಿ ನಾವು ಮೂರ್ ಸಲ ಡಿವೈಡ್ ಆಗಿ ಕೂಡ ಮಾಡಬಹುದು. ಅಂದ್ರೆ ಬೆಳಗ್ಗೆ ಹದಿನೈದು ನಿಮಿಷ, ಮಧ್ಯಾಹ್ನ ಹದಿನೈದು ನಿಮಿಷ, ಸಾಯಂಕಾಲ ಹದಿನೈದು ನಿಮಿಷದಂತೆ ಈ ರೀತಿಯಾಗಿ ಕೂಡ ನಾವು ಇದನ್ನ ಮಾಡಬಹುದು. ಮತ್ತೆ ಈ ಮುದ್ರೆಗಳೇನಿದಾವಲ್ಲ ಇವು ನಾವು ಟಿವಿ ನೋಡ್ತಾ ಕೂಡ ಮಾಡಬಹುದು. ನಾವು ಯಾರ ಜೊತೆ ಆದ್ರೂ ಮಾತಾಡ್ತಾ ಕುಳಿತಿದ್ರು ಕೂಡ ನಾವು ಈ ಮುದ್ರೆಯನ್ನ ಮಾಡಬಹುದು. ಆಮೇಲೆ ಈ ಮುದ್ರೆ ವರುಣ ಮುದ್ರೆ ಏನಿದೆಯಲ್ಲ, ಇದನ್ನ ನಾವೇನ್ ಮಾಡ್ಬೇಕು, ಸೋರಿಯಾಸಿಸ್ ಕಡಿಮೆ ಆಗುವವರೆಗೂ ಈ ಮುದ್ರೆಯನ್ನ ನಾವು ಮಾಡ್ಬೇಕು. ಜಲತತ್ವದೊಂದಿಗೆ ಸಂಬಂಧಿಸಿರೋದ್ರಿಂದ ಇದು ನಮ್ಮ ದೇಹದಲ್ಲಿ ನೀರಿನ ಅಂಶವನ್ನು ಸಮತೋಲನಗೊಳಿಸಿ ಚರ್ಮದ ಜೀವಕೋಶಗಳಿಗೆ ಹೈಡ್ರೇಟ್ ಮಾಡುತ್ತದೆ ಮತ್ತು ಚರ್ಮದ ಹೊಳಪು ಹೆಚ್ಚಿಸುತ್ತೆ. ಚರ್ಮದ ಹೊಳಪು ಹೆಚ್ಚಿಸುವ ಮತ್ತೊಂದು ಮುದ್ರೆ ಪೃಥ್ವಿ ಮುದ್ರೆ. ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿಯನ್ನು ಜೋಡಿಸಿದಾಗ ಪೃಥ್ವಿ ಮುದ್ರೆಯಾಗುತ್ತೆ. ಈ ಮುದ್ರೆ ಹತ್ತರಿಂದ ಹದಿನೈದು ನಿಮಿಷ ಮಾಡಬೇಕು. ಪೃಥ್ವಿ ಮುದ್ರೆಯು ನಮ್ಮ ದೇಹದಲ್ಲಿ ವೈಟಲ್ ಎನರ್ಜಿ ಅಂದ್ರೆ ಜೀವನ ಶಕ್ತಿ ಹೆಚ್ಚಿಸಿ ದೇಹದ ಸಾಮರ್ಥ್ಯ, ಓಜಸ್ಸು ಹೆಚ್ಚಿಸುತ್ತದೆ. ಈ ಮುದ್ರೆಯು ಪಚನಕ್ರಿಯೆ ಸುಧಾರಿಸಿ ಆಹಾರದಲ್ಲಿನ ಪೋಷಕಾಂಶಗಳನ್ನು ಸರಿಯಾಗಿ ಹೀರಿಕೊಳ್ಳಲು ಸಹಾಯ ಮಾಡುತ್ತೆ. ಇದರಿಂದ ನಮ್ಮ ಚರ್ಮಕ್ಕೆ ಪೋಷಣೆ ಸಿಗುತ್ತೆ ಮತ್ತು ನಿರ್ಜೀವ ಚರ್ಮ ಏನಾಗುತ್ತೆ ಇಲ್ಲಿ ಪುನರುಜ್ಜೀವನಗೊಳ್ಳುತ್ತದೆ, ಅಂದ್ರೆ ರೆಜುವಿನೇಟ್ ಆಗುತ್ತೆ. ಅಷ್ಟೇ ಅಲ್ಲ, ಪೃಥ್ವಿ ಮುದ್ರೆ ಮಾಡೋದ್ರಿಂದ ಕೂದಲು ಉದುರುವುದು ನಿಲ್ಲುತ್ತೆ. ಆಮೇಲೆ ಪ್ರೀ ಮ್ಯಾಚ್ಯೂರ್ ಗ್ರೇಯಿಂಗ್ ಅಂದ್ರೆ ಬೇಗ ಬಿಳಿ ಕೂದಲಾಗೋ ಸಮಸ್ಯೆ ಅದು ಕೂಡ ನಿಲ್ಲುತ್ತೆ. ಪೃಥ್ವಿ ಮುದ್ರೆಯು ಆರೋಗ್ಯಕರ ಚರ್ಮ ಮತ್ತು ಹೊಳೆಯುವ ಕೂದಲಿಗೆ ಪ್ರಮುಖ ಜೀವಸತ್ವಗಳನ್ನು, ಖನಿಜಗಳನ್ನು ಒದಗಿಸುತ್ತದೆ. ಇದು ಚರ್ಮದ ಹೊಳಪು ಹೆಚ್ಚಿಸುವ ಟಾನಿಕ್ ಆಗಿ ಕೆಲಸ ಮಾಡುತ್ತೆ. ನಮ್ಮ ಚರ್ಮದ ಆರೋಗ್ಯ ಕಾಪಾಡುವ ಮತ್ತೊಂದು ಮುದ್ರೆ ಅಪಾನ ಮುದ್ರೆ. ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ಆಕಾಶ ತತ್ವದ ಮಧ್ಯದ ಬೆರಳಿನ ತುದಿ ಮತ್ತು ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಜೋಡಿಸಿದಾಗ ಏನಾಗುತ್ತೆ, ಇದು ಅಪಾನ ಮುದ್ರೆ ಆಗುತ್ತೆ. ಈ ಮುದ್ರೆ ನಾವು ಹತ್ತರಿಂದ ಹದಿನೈದು ನಿಮಿಷ ಮಾಡಬೇಕು. ಅಪಾನ ಮುದ್ರೆಯು ನಮ್ಮ ಪಚನ ಕ್ರಿಯೆ ಮತ್ತು ವಿಸರ್ಜನ ಕ್ರಿಯೆ ಸರಿಯಾಗಿ ನಡೆಯುವಂತೆ ಮಾಡುತ್ತೆ. ಚರ್ಮ ರೋಗಗಳನ್ನು ಉಂಟು ಮಾಡುವ ಟಾಕ್ಸಿನ್ಸ್ ಅಂದ್ರೆ ಕಲ್ಮಶಗಳನ್ನು ನಿರ್ವಿಷಗೊಳಿಸುತ್ತದೆ. ನಮ್ಮ ಚರ್ಮವನ್ನು ಪೋಷಿಸಿ ಡಲ್ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತೆ. ನಮ್ಮಲ್ಲಿ ಪ್ರಸನ್ನತೆ ಹೆಚ್ಚಿಸುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.